ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಎಲ್ಲ ನನ್ನ ಪ್ರೀತಿಯ ಕುಟುಂಬಕ್ಕೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೀವೆಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರ್ಬೇಕಂದ್ರೆ ನಗ್ನಗ್ತಾರೆ, ನಗಿಸ್ತಾರೆ, ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ನೋಡಿ, ಇಲ್ಲಿ ಯಾರು ತುಂಬ ಒಳ್ಳೆಯ ರೀತಿಯಲ್ಲಿ ನಡೀತಾ ಇರ್ತಾರೆ, ತುಂಬಾ ಒಳ್ಳೆಯವರಾಗಿರ್ತಾರೆ, ನಿಯತ್ತಿನ ದಾರಿಯಲ್ಲಿ ನಡೀತಾ ಇರ್ತಾರೆ ನೋಡಿ, ಅವರಿಗೆ ಸಮಸ್ಯೆಗಳು ಅನ್ನೋದು ಹುಡುಕೊಂಡು ಹುಡುಕೊಂಡು ಬರ್ತಾನೆ ಇರುತ್ತೆ ಅವ್ರ ಜೀವನದಲ್ಲಿ. ಅದು ಎಷ್ಟು ಬರುತ್ತಪ್ಪ ಅಂತ ಅಂದರೆ ಕೆಲವೊಂದ್ಸಲ ಅವ್ರಿಗೆ ಜೀವನನೇ ಸಾಕಪ್ಪ ಅನ್ನಬೇಕು, ಅಷ್ಟೊಂದು ಕಷ್ಟಗಳು ಬರ್ತಾನೇ ಇರುತ್ತೆ. ನೋಡಿ, ಇಲ್ಲಿ ಆ ಥರ ಕಷ್ಟಗಳಿಗೆ ಒಳಗಾದಾಗ, ಈ ಥರ ಕಷ್ಟಗಳು ಬರ್ತಾ ಇದೆ, ಈ ಥರ ಸಮಸ್ಯೆಗಳು ಬರ್ತಾ ಇದೆ ಅಂದಾಗ ಯಾವತ್ತೂ ಕೂಡ ಮಾನಸಿಕವಾಗಿ ನೀವು ಕುಗ್ಗಿ ನೋವಿಗೊಳಗಾಗಿ ಜೀವನ ಸಾಕು ಅಂತ ಅನ್ಕೋಬಾರ್ದು. ಆವಾಗಲೇ ನಿಮ್ಮ ಧೈರ್ಯವನ್ನು ತೋರಿಸ್ಬೇಕು. ಆ ದೇವರು ನಮಗೆ ಧೈರ್ಯವನ್ನು ಯಾಕೆ ಕೊಟ್ಟಿದ್ದಾನೆ ಹೇಳಿ? ಧೈರ್ಯ, ಸ್ವಾರ್ಥ, ಸ್ವಾಭಿಮಾನ ಅನ್ನೋದು ಯಾಕೆ ಕೊಟ್ಟಿದ್ದಾನೆ ಅಂದರೆ ಈ ಸಮಯದಲ್ಲಿ ಬಳಸ್ಕೊಳ್ಳಿ ಅಂತ. ಈ ಸಮಯದಲ್ಲಿ ನಿಮ್ಮ ಧೈರ್ಯವನ್ನು ನೀವು ಕೊಲ್ಲಬಾರ್ದು. ಸಮಸ್ಯೆಗಳು ನಿಮ್ಗೆ ಜಾಸ್ತಿ ಬರ್ತಿದೆ ಅಂದಾಗ ನಿಮ್ಮಲ್ಲಿ ಏನಾಗಬೇಕಂದ್ರೆ, ನಾನು ನಿಯತ್ತಿನ ದಾರಿಲಿ ನಡೀತಾ ಇದ್ದೀನಿ ಅನ್ನೋ ಸತ್ಯವನ್ನು ಅರ್ಥ ಮಾಡಿಕೊಂಡು, ಒಂದು ನಿಯತ್ತಿನ ದಾರಿಲಿ ನಡೀತಾ ಇದ್ದೀನಿ ಅಂದರೆ ಆ ದೇವ್ರು ನನ್ನ ಪರವಾಗಿದ್ದಾನೆ, ಆ ದೇವ್ರು ನನ್ನ ಕೈ ಬಿಡಲ್ಲ ಅನ್ನೋ ಒಂದು ದೃಢ ನಂಬಿಕೆನ ದೇವ್ರ ಮೇಲೆ ದೇವ್ರ ಮೇಲೆ ದೃಢ ನಂಬಿಕೆನ ಇಟ್ಕೋಬೇಕು. ದೇವ್ರು ಕೆಟ್ಟವ್ರಿಗೆ ಒಳ್ಳೇದು ಮಾಡ್ತಾನೆ ಅನ್ನೋದನ್ನ ತಲೆಯಲ್ಲಿ ಫಸ್ಟ್ ತೆಗ್ದಾಕ್ಬಿಡಿ. ಕೆಟ್ಟವ್ರಿಗೆ ಒಳ್ಳೇದು ಮಾಡ್ತಾನೆ ಅನ್ನೋದು ನಿಜನೇ ಆಗಿರ್ಬೋದು ನಿಮ್ಮ ಪ್ರಕಾರ, ಒಳ್ಳೆಯವ್ರನ್ನ ಕೈ ಬಿಡಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ ಇವರೇ. ನಾನು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಆದರೆ ನಿಮ್ಮಲ್ಲಿ ಏನಾಗ್ತಿದೆ ಅಂದರೆ ಅದಕ್ಕೂ ಮುಂಚೆ ಕೆಟ್ಟವ್ರಿಗೆ ಒಳ್ಳೇದು ಮಾಡ್ತಾನೆ ಅನ್ನೋ ತಲೆಯಲ್ಲಿ ಬಂದ್ಬಿಡ್ತಾ ಇದೆ. ದಯವಿಟ್ಟು ಇವತ್ತಿಗೆ ಅದನ್ನು ತೆಗ್ದಾಕ್ಬಿಡಿ. ಕೆಟ್ಟವ್ರಿಗೆ ಒಳ್ಳೇದರ ಮಾಡಲಿ ಕೆಟ್ಟದರ ಮಾಡಲಿ, ನಿಮ್ಮನ್ನು ಕೈ ಬಿಡಲ್ಲ. ನೀವು ನಿಯತ್ತಿನ ದಾರಿಲಿ ನಡೀತಾ ಇದ್ದೀರ ಅಂದರೆ, ಕಷ್ಟ ಕೊಟ್ಟಿದ್ದಾನೆ ಅಂತಂದರೆ ಖಂಡಿತವಾಗ್ಲೂ ಕೂಡ ದೃಢ ನಂಬಿಕೆನ ದೇವ್ರ ಮೇಲೆ ಇಟ್ಕೊಳ್ಳಿ, ತುಂಬ ಬಲವಾಗಿ ನಂಬಿ. ಅಲ್ಲಿ ಮೂರ್ತಿ ಇದೆ ಅಂದರೆ ಅದು ಮೂರ್ತಿ ಅಲ್ಲ, ದೇವ್ರಂತ ನಂಬಿ. ಅದು ಕಲ್ಲಲ್ಲ, ದೇವ್ರಂತ ಫಸ್ಟು ದೃಢ ನಂಬಿಕೆನ ದೇವ್ರ ಮೇಲೆ ಇಟ್ಕೊಂಡು ಬಂಡು ಧೈರ್ಯವನ್ನು ಎದೆಲಿ ತುಂಬಿಕೊಳ್ಳಿ. ಬಂಡು ಧೈರ್ಯವನ್ನು ಎದೆಲಿ ತುಂಬಿಕೊಂಡು ನಿಮ್ಮ ಕಷ್ಟಗಳನ್ನ ಎದುರಿಸೋಕೆ ನೀವು ರೆಡಿಯಾಗಿ. ನಿಮ್ಮ ಜೀವನದಲ್ಲಿ ಎಂಥ ದೊಡ್ಡ ಕಷ್ಟ, ಎಂಥ ಸಮಸ್ಯೆ ಇರಲಿ, ಖಂಡಿತವಾಗ್ಲೂ ಕೂಡ ನಿಮ್ಮಿಂದ ದೂರ ಆಗುತ್ತೆ. ಅದು ಏನಾದರೂ ಆಗಿರಲಿ. ಒಬ್ರು ಯಾರೋ ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿದರು. ಅವ್ರು ಕೇಳಿದರು, ನನಗೆ ಫೈನಾನ್ಸಿಯಲಿ ಸ್ವಲ್ಪ ಲೋನ್ಸು ಅದು ಇದು ಕಾಟಗಳು ತುಂಬಾ ಆಗ್ತಾಯಿದೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ. ಅರೆ, ಕಾನೂನು ಚೌಕಟ್ಟಲ್ಲಿ ಹೋರಾಡಿ ಕಟ್ಕೊಳ್ಳಿ, ಕಾನೂನು ಚೌಕಟ್ಟಲ್ಲಿ ಹೋರಾಡಿ, ಯಾಕಾಗಲ್ಲ? ರಿಸರ್ವ್ ಬ್ಯಾಂಕ್ ರೂಲ್ಸ್ನ ಅರ್ಥ ಮಾಡ್ಕೊಳ್ಳಿ. ಇದೇ ಥರ ಸಮಸ್ಯೆಗಳು ತುಂಬ ಜನರದಿದೆ. ಈ ಸಾಲದ ಬಾಧೆ ಆಗಿರ್ಬೋದು, ಕೆಲವೊಂದು ಯಾರ್ದಂದರ ಟಾರ್ಚರ್ ಆಗಿರ್ಬೋದು, ಕಾನೂನು ಚೌಕಟ್ಟಲ್ಲಿ ಹೋರಾಡಿ, ಯಾಕೆ ಬಗೆಹರಿಯಲ್ಲ? ಎಲ್ಲ ಕಷ್ಟಗಳಿಗೊಂದು ಪರಿಹಾರ ಇದೆ. ಅದಕ್ಕೂ ಮುಂಚೆ ನೀವು ಕುಗ್ಗಬೇಡಿ. ಮಾನಸಿಕವಾಗಿ ನೀವು ಕುಗ್ತಾ ಹೋದರೆ, ಮೊದಲೇ ಚುಚ್ಚಿ ಚುಚ್ಚಿ ಮಾತಾಡೋ ಜನ ಇರೋ ಈ ಕಾಲದಲ್ಲಿ ನೀವು ಕುಗ್ತಾ ಹೋಗ್ತಾ ಇದ್ದೀರ ಅಂದರೆ ಗಾಯದ ಮೇಲೆ ಬರೆ ಎಳಿತಾ ಹೋಗ್ತಾರೆ. ಇಲ್ಲಿ ಯಾರೋ ಅಳ್ತಾ ಇದ್ದಾರಂದರೆ ಅವ್ರನ್ನ ಹೋಗಿ ರಮಿಸ್ಬೇಕು, ಅಥವಾ ಅವ್ರಿಗೆ ಸಮಾಧಾನ ಮಾಡಬೇಕು, ಅಥವಾ ತಿಂದ್ರ ಉಂಡ್ರ ಕೇಳಬೇಕು ಅನ್ನೋರ್ಗಿಂತ ನೀವು ಅಳ್ತಾ ಇದ್ರೆ ನಗೋರೇ ಜಾಸ್ತಿ, ಸರಿಯಾಗಿದೆ ಅವ್ರಿಗೆ ಅಂತ. ನೀವು ಒಳ್ಳೆಯವ್ರಂತ ಅವ್ರಿಗೆ ಗೊತ್ತಿರುತ್ತೆ, ಆದರೂ ಕೂಡ ಸರಿಯಾಗಿ ಆಗಿದೆ ಅಂತ ಆಡ್ಕೊತಾರೆ.
ಸೊ ಅಂಥವ್ರ ಮುಂದೆ ನೀವು ಸೋಲ್ಬೇಕಾ? ನಿಮ್ಗೆ ಧೈರ್ಯ ಇಲ್ವಾ? ಸ್ವಾಭಿಮಾನ ಇಲ್ವಾ ನಿಮಗೆ? ಎಲ್ಲವೂ ಕೂಡ ಈ ಸಾಲದ ಬಾಧೆಯಲ್ಲಿ ಯಾರು ಒದ್ದಾಡ್ತಿದ್ರಿ? ರಿಸರ್ವ್ ಬ್ಯಾಂಕ್ ರೂಲ್ಸ್ನ ಅರ್ಥ ಮಾಡ್ಕೊಳ್ಳಿ. ಫೈನಾನ್ಸಿಯಲ್ಲಿ ನೀವು ಯಾವುದರಲ್ಲಾದರೂ ಲೋನ್ ತೊಗೊಂಡಿದ್ರಿ, ಏನೋ ಮಾಡಿದ್ರೆ ಧೈರ್ಯವನ್ನು ಕಳ್ಕೊಂಡು ಜೀವನ ಸಾಕು ಅನ್ಕೋಬೇಡಿ. ಹೆಂಗೆ ತೊಗೊಂಡ್ರು ಆ ಥರ ನೀವು ರೀ ಅಮೌಂಟ್ನು ಮಾಡ್ಕೋಬೋದು. ಒಂದು ಇನ್ನೊಂದೇನೆಂದರೆ ಕಾಲಾವಕಾಶವನ್ನು ಕೂಡ ತಗೋಬೋದು ಅವ್ರ ಕಡೆಯಿಂದ. ರಿಸರ್ವ್ ಬ್ಯಾಂಕ್ ರೂಲ್ಸ್ನ ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ಅಣ್ಣ ತಮ್ಮಂದಿರು ವಿಡಿಯೋಸ್ ಕೂಡ ಮಾಡಿ ಹಾಕಿದ್ದಾರೆ. ತುಂಬ ದೊಡ್ಡ ದೊಡ್ಡ ಲಾಯರ್ಸ್ ಕೂಡ ಅದಕ್ಕೆ ಲೋನ್ ತೊಗೊಂಡಾಗ ಏನು ಮಾಡಬೇಕು, ಸಾಲದ ಬಾಧೆ ಇದ್ದಾಗ ಏನು ಮಾಡಬೇಕಂತ ರೂಲ್ಸ್ ಮಾಡಿದ್ದಾರೆ. ಇವಾಗ ಕೈಲಿ ಮೊಬೈಲ್ ಇದೆ ಅಲ್ವಾ, ಮೊಬೈಲ್ ಇದೆ ಅಂತಲೇ ನೀವು ವಿಡಿಯೋ ನೋಡ್ತಾ ಇದ್ದೀರಲ್ವಾ ನನ್ನ ವಿಡಿಯೋನ. ಸೊ ಅದೇ ರೀತಿ ಆ ಥರ ಬಾಧೆಯಲ್ಲಿದ್ದಾಗ ಏನು ಮಾಡಬೇಕಂತ ಸರ್ಚ್ ಮಾಡಿ ತಿಳ್ಕೊಳ್ಳಿ. ದಯವಿಟ್ಟು ಕೂಡ ಇದಕ್ಕೆ ನೀವು ಗುಂಡಿಗೆ ಹೊಡ್ಕೊಂಡು ಸಾಯಬೇಕು, ನಾನು ಹಿಂಗಾಗ್ಬಿಡ್ತಲ್ಲ ಅಂತ ದಯವಿಟ್ಟು ನಿಮ್ಮಲ್ಲಿರುವಂಥ ಆತ್ಮಧೈರ್ಯವನ್ನು ಕಳ್ಕೊಬೇಡಿ ಇವರೇ. ಯಾಕಂದರೆ ಜೀವನ ಇನ್ನೂ ತುಂಬ ಚೆನ್ನಾಗಿದೆ ನಿಮ್ಮದು, ಈಗಲೇ ಕಳ್ಕೊಬೇಡಿ. ಈ ಸಾಲ ಅದು ಇದು ಅನ್ನೋದು, ಸಮಸ್ಯೆಗಳನ್ನೋದು ಒಂದು ಪಾರ್ಟ್ ಆಫ್ ಲೈಫು, ನಿಮ್ಮ ಜೀವನದಲ್ಲಿ ಒಂದು ಭಾಗ ಅಷ್ಟೇ ಇದು. ಇದು ಫೈನಲ್ ಅಲ್ಲ, ನಿಮ್ಮ ಜೀವನ ಇನ್ಮೇಲೆ ಚೆನ್ನಾಗಿರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಧೈರ್ಯವನ್ನು ಬಿಡಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮಲ್ಲೊಂದು ಅದ್ಭುತವಾದ ಧೈರ್ಯ ಇದೆ, ಅದನ್ನು ಯಾವತ್ತೂ ಕೂಡ ಕಳ್ಕೊಬೇಡಿ. ನಿಮ್ಮ ಧೈರ್ಯವೇ ನಿಮ್ಮ ಮೊದಲು ಗೆಲುವಾಗಿರುತ್ತೆ, ನಿಮ್ಮ ನಗುವೇ ನಿಮ್ಮ ಮೊದಲ ಗೆಲುವಾಗಿರುತ್ತೆ. ನಿಮ್ಮ ನಗು ಮತ್ತು ಧೈರ್ಯವನ್ನು ಯಾವತ್ತೂ ಕಳ್ಕೊಬೇಡಿ. ಇಲ್ಲಿ ಎಲ್ಲ ರೀತಿ ಕಷ್ಟಗಳಿಗೂ ಕೂಡ ಒಂದು ಪರಿಹಾರ ಅನ್ನೋದಿದೆ, ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ಅಂತ್ಯ ಅನ್ನೋದಿದೆ, ಕಷ್ಟಗಳಿಗೂ ಅಂತ್ಯ ಇದೆ, ಪರಿಹಾರ ಇದೆ. ಅದನ್ನು ಕಂಡುಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನೇ ನಂಬ್ಕೊಂಡು ಕುಟುಂಬ ಇರುತ್ತೆ. ನೀವೇ ಧೈರ್ಯವನ್ನು ಕಳ್ಕೊಂಡ್ರೆ ಕುಟುಂಬದವ್ರ ಗತಿ ಏನು ಹೇಳಿ ಅಲ್ವಾ? ನೀವೇ ಧೈರ್ಯವನ್ನು ಕಳ್ಕೊಂಡ್ರೆ ಕುಟುಂಬದವ್ರ ಗತಿ ಏನು? ಬಂದಿದ್ದು ಬರಲಿ, ಹೋರಾಡ್ತೀನಿ, ನಿನ್ನ ಗುಂಡಿಟ್ಟು ಕೊಂದ್ಬಿಡ್ತಾರೆ ನಿಮ್ಮನ್ನ ಯಾರನ್ನ? ಇಲ್ಲ ಅಲ್ವಾ? ಧೈರ್ಯದಿಂದ ಮುನ್ನುಗ್ಗಿ, ಯಾಕಾಗಲ್ಲ? ನೀವು ಯಾವಾಗ ಧೈರ್ಯದಿಂದ ಒಂದು ಹೆಜ್ಜೆ ಮುಂದಿಡ್ತೀರೋ, ದೇವ್ರಿದ್ದಾನೆ ಅಂತ ದೃಢ ನಂಬಿಕೆ ಇಟ್ಕೊಂಡು ಮುಂದೆ ಹೆಜ್ಜೆ ಇಡಿ. ಆಗ ಭಗವಂತ ಇಷ್ಟು ದಿನ ನೀವು ಇಲ್ಲ ಅನ್ಕೊಂತಿದ್ರಲ್ಲ, ಆ ದೇವ್ರು ನಿಮ್ಮನ್ನು ಕಾಪಾಡ್ತಾನೆ. ನಿಮ್ಮ ಎದೆಲಿ ನಿಯತ್ತಿದ್ರೆ ಸಾಕು, ನೀವು ಒಳ್ಳೆಯರಾಗಿದ್ದರೆ ಸಾಕು, ನಿಮ್ಮನ್ನು ಕಾಪಾಡೇ ಕಾಪಾಡ್ತಾನೆ. ಕಾಪಾಡಿಲ್ಲ ಕಾಪಾಡಿಲ್ಲ ಅಂದ್ರೆ ನನ್ನ ಕೇಳಿ ನೀವು ಬೇಕಿದ್ರೆ, ಬ್ರೋ ನಾ ಇಂಥ ಸಮಸ್ಯೆನಲ್ಲಿದ್ದೆ ಬ್ರದರ್, ನಿಮ್ಮ ಮಾತು ಕೇಳ್ಕೊಂಡು ನಾನೇನೋ ಒಂದು ಹೆಜ್ಜೆ ಮುಂದಿಟ್ಟೆ ಧೈರ್ಯದಿಂದ, ನಾನು ತುಂಬ ಒಳ್ಳೆಯವನು, ನಿಯತ್ತಿತ್ತು ನನ್ನಲ್ಲಿ, ನಾನು ಯಾರಿಗೂ ಮೋಸ ಮಾಡಿಲ್ಲ, ನಾನು ಮುಂದೆಜ್ಜೆ ಇಟ್ಟೆ ಧೈರ್ಯದಿಂದ, ಆದರೂ ಆ ದೇವ್ರು ನನ್ನ ಕೈ ಬಿಟ್ಟ ಅಂತ ನನಗೆ ಇದನ್ನು ಪ್ರಯತ್ನ ಮಾಡಿ ನನಗೆ ಹೇಳಿ. ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಇಲ್ಲ ಇವ್ರೆ, ನೀವು ಸೋಲಲ್ಲ ಇದರಲ್ಲಿ. ಎಂಥ ಸಮಸ್ಯೆ ಇರಲಿ ಖಂಡಿತ ಹೊರಗೆ ಬರ್ತೀರಾ. ಆದರೆ ನನ್ನ ಪ್ರೀತಿಯ ಕುಟುಂಬ ಅಂದಮೇಲೆ ನೀವು ಧೈರ್ಯ ಕಳ್ಕೊಂಡ್ರೆ ನನಗೆ ನನಗೆ ನೋವಾಗಲ್ವಾ? ಆಗುತ್ತೆ ಅಲ್ವಾ? ನಿಮ್ಮನ್ನು ಮುಂದೆ ಕುಂದಿಸ್ಕೊಂಡೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ನಿಮ್ಮೊಂದಿಗೆ ನಾನು ಕೂಡ ಒಬ್ಬನಿದ್ದೀನಿ ಇವರೇ, ಯಾಕೆ ಭಯ ಪಡ್ತಾ ಇದ್ದೀರಾ? ಭಯ ಪಡಬೇಡಿ. ನನಗೇನಾರ ಸಮಸ್ಯೆ ಆದಾಗ ನೀವಿರ್ತೀರಾ, ನಿಮಗೇನಾರ ಆದಾಗ ನಾನಿರ್ತೀನಿ. ಸಾಧ್ಯವಾದಷ್ಟು ಕೂಡ ಹಂಚ್ಕೊಳ್ಳೋಣ, ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋಣ. ಆದರೆ ಜೀವನದಲ್ಲಿ ಒಬ್ಬಂಟಿ ಆಗ್ಬಿಟ್ಟೆ, ನನ್ನ ಮನಸ್ಸಲ್ಲಿರೋ ನೋವನ್ನ ಯಾರ ಹತ್ರ ಹೇಳ್ಕೊಳಕ್ಕಾಗ್ತಾ ಇಲ್ಲ. ತುಂಬ ಜನ ತುಂಬ ಜನ ಡಿ ಎಮ್ ಮಾಡ್ತಾ ಇದ್ದೀರಾ, ತುಂಬಾ ಖುಷಿ ಆಗುತ್ತೆ. ಹೇಳ್ಕೊಳ್ಳಿ, ಸಾಧ್ಯವಾದಷ್ಟು ಕೂಡ ನಾನು ಸ್ಪಂದಿಸ್ತಾ ಇದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ತುಂಬ ಖುಷಿ ಆಗುತ್ತೆ. ಆದರೆ ನನ್ನ ಆಸೆ ಒಂದೇ, ನೀವು ಕೂಡ ಚೆನ್ನಾಗಿರಬೇಕು. ಇರೋ ಜೀವನದಲ್ಲಿ ಅರ್ಧ ಜೀವನ ನೀವು ಕಣ್ಣೀರಲ್ಲೇ, ನೋವಲ್ಲೇ, ಕಷ್ಟದಲ್ಲೇ ಕಳೆದ್ಬಿಟ್ಟಿದ್ದೀರಾ. ಆದರೆ ನಾನು ನಿಮ್ಮನ್ನು ಹೆಂಗೆ ನೋಡ್ಬೇಕಂತ ಇಷ್ಟಪಡ್ತೀನಿ ಅಂತ ತುಂಬ ಚೆನ್ನಾಗಿ ಜನಗಳು ಓಡಾಡ್ತಿರ್ತಾರಲ್ಲ, ಅಂದರೆ ಹೈಫೈ ಜೀವನ ಅಂತ ನಾನು ಹೇಳ್ತಾ ಇಲ್ಲ, ಅದು ತುಂಬ ಚೆನ್ನಾಗಿರ್ತಾರಲ್ಲ, ಯಾವ ಟೆನ್ಷನ್ ಇಲ್ದಂಗೆ ಇವತ್ತು ದುಡಿಬೇಕು ತಿನ್ಬೇಕು ನೆಮ್ಮದಿಯಾಗಿರ್ತಾರಲ್ಲ, ಆ ಜೀವನ ಕೂಡ ನಿಮ್ಗೆ ಇಲ್ದಂಗೆ ಆಗಿದೆ ಅಲ್ಲ. ಇವತ್ತು ನೀವು ದುಡಿಯೋದು ಹತ್ತು ರೂಪಾಯಿ ಆದರೆ ಕಟ್ಟೋದು ಇಪ್ಪತ್ತು ರೂಪಾಯಿ ಇರುತ್ತೆ. ಎಲ್ಲಿಂದ ತರ್ತೀರ? ದಿನ ಹತ್ತು ಹತ್ತು ರೂಪಾಯಿ ಸಾಲ ಆಗ್ತಾ ಹೋದರೆ ವಾರಕ್ಕೆ ಎಪ್ಪತ್ತು ರೂಪಾಯಿ ಸಾಲ ಆದರೆ ಅಲ್ವಾ? ಈ ಥರ ಕಷ್ಟಗಳನ್ನ ಎದುರಿಸ್ತಾ ಇದ್ರಿ. ಇದೆಲ್ಲ ಬೇಡ. ಧೈರ್ಯದಿಂದ ಕಷ್ಟಗಳಿಗೆ ಪರಿಹಾರ ಹುಡುಕಿ. ಈ ಥರ ನನ್ನ ಕಷ್ಟ ಇದೆ, ಏನು ಮಾಡ್ಬೋದು ಅಂತ ಕಮೆಂಟ್ ಹಾಕಿ ನನಗೆ. ನಿಮ್ಮ ನಿಮ್ಮ ಕಷ್ಟ ಒಂದು ಒಳ್ಳೆ ರೀತಿಲಿದ್ದರೆ ಅದಕ್ಕೆ ಪರಿಹಾರ ಖಂಡಿತ ಇರುತ್ತೆ. ಎಲ್ಲ ಕಷ್ಟಗಳಿಗೂ ಒಂದು ಪರಿಹಾರ ಇದೆ. ಇವತ್ತೇನೋ ನೀವು ಒಂದು ಕೆಟ್ಟ ದಾರಿಲಿ ನಡೆದ್ಬಿಡ್ತೀರಿ, ಏನೋ ತಪ್ಪು ಮಾಡಿದ್ರಂದ್ರೂ ಕೂಡ ಆ ತಪ್ಪಿಗೂ ಕೂಡ ಒಂದು ಶಿಕ್ಷೆ ಕೊಟ್ಟ ದೇವ್ರು ನಿಮ್ಗೆ ಮತ್ತೊಂದು ಒಳ್ಳೆ ಅವಕಾಶವನ್ನು ಕೊಡ್ತಾನೆ. ಯಾಕಂದರೆ ನಾವು ಆ ತಪ್ಪನ್ನು ಅರ್ಥ ಮಾಡ್ಕೊತೀವಲ್ಲ, ಅರ್ಥ ಮಾಡ್ಕೊಳ್ಳೋದ್ರಿಗಿಂತ ಒಂದು ಪರಿಹಾರ ಮತ್ತೊಂದಿಲ್ಲ. ಅದನ್ನು ಅರ್ಥ ಮಾಡ್ಕೊಂಡು ಹೊಸ ಜೀವನವನ್ನು ಶುರು ಮಾಡ್ತೀರಂತ ಅಂದರೆ ಅದಕ್ಕೆ ಖಂಡಿತವಾಗ್ಲೂ ಕೂಡ ನನ್ನಲ್ಲಿ ಒಂದು ಪರಿಹಾರ ಇದೆ. ನಾನು ಖಂಡಿತವಾಗ್ಲೂ ಹೇಳ್ತೀನಿ, ನನಗೆ ಗೊತ್ತಿರೋ ಚಿಕ್ಕ ಪರಿಹಾರ ಇದೆ. ಆದರೆ ಪರಿಹಾರ ಚಿಕ್ಕದಾದರೂ ಕೂಡ ನಿಮ್ಮ ಜೀವನಕ್ಕೆ ತುಂಬಾ ಅದು ವಜ್ರದಂತೆ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ವಜ್ರನೇ ಅಂತ ಯಾಕೆ ಹೇಳಿದೆ ಅಂದರೆ ನಿಮ್ಮ ಭಾಳ ಬೆಳಗುತ್ತದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಿಮ್ಮೊಂದಿಗೆ ನಾನಿದ್ದೀನಿ, ನನ್ನೊಂದಿಗೆ ನೀವಿದ್ದೀರಾ. ಯಾವತ್ತೂ ಕೂಡ ಜೀವನದಲ್ಲಿ ಒಬ್ಬಂಟಿ ಆದೆ ಅಂತ ಆತ್ಮಸ್ಥೈರ್ಯವನ್ನು ಕಳ್ಕೊಂಡು ಧೈರ್ಯವನ್ನು ಕಳ್ಕೊಂಡು ಕುಗ್ಗಬೇಡಿ, ಮಾನಸಿಕವಾಗಿ ನೋವಿಗೆ ಒಳಗಾಗಬೇಡಿ. ನನ್ನ ಕುಟುಂಬ ಹಿಂಗಿದ್ರೆ ನನಗೆ ಇಷ್ಟ ಆಗಲ್ಲ, ನೀವು ಕೂಡ ಚೆನ್ನಾಗಿರಬೇಕು. ಬೇರೆಯವ್ರ ಥರ ನಿಮ್ಮನ್ನು ಕೂಡ ನಾನು ನಗ್ನಗ್ತಾ ನೋಡಬೇಕು, ಬಿಂದಾಸಾಗಿ ನೋಡಬೇಕು, ಬದುಕಬೇಕು ಅನ್ನೋ ಛಲ ನಿಮ್ಮಲ್ಲಿರಬೇಕು. ಜೀವನ ತುಂಬ ಚೆನ್ನಾಗಿದೆ, ಇರೋದು ಒಂದು ಜನ್ಮ, ಬಿಂದಾಸಾಗಿ ನಗ್ನಗ್ತಾನೆ ಎದುರ್ಸೋಣ. ಕಷ್ಟಗಳು ಬಂದರೆ ಸರಿ, ಕಷ್ಟಗಳನ್ನ ಎದುರ್ಸೋಣ ಬಿಡಿ, ಎದುರ್ಸೋಣ. ಧೈರ್ಯವನ್ನು ಯಾಕೆ ಕಳ್ಕೊಬೇಕು? ಕಷ್ಟ ಬಂತಂತ ಧೈರ್ಯವನ್ನು ಯಾಕೆ ಕೊಟ್ಟ ದೇವ್ರು? ಕಣ್ಣೇನೋ ಕೊಟ್ಟಿದ್ದ ನಮಗೆ ನೋಡಲಿ, ಪ್ರಪಂಚ ಕಾಣಲಿ ಅಂತ ಕೊಟ್ಟಿದ್ದ ಅಂತಾನೆ ಅಲ್ವಾ? ಬುದ್ಧಿಶಕ್ತಿ ಅದು ಕೊಟ್ಟ, ಯೋಚನೆ ಮಾಡಲಿ ಅಂತ ಕೊಟ್ಟಿದ್ದಾನೆ, ಧೈರ್ಯವನ್ನು ಏನಕ್ಕೆ ಕೊಟ್ಟಿದ್ದಾನೆ? ಇಂಥ ಟೈಮಲ್ಲಿ ಬಳಸ್ಕಲಿ ಅಂತ ಅರ್ಥ ಮಾಡ್ಕೊಳ್ಳಿ. ಸೊ ನನ್ನ ಪ್ರೀತಿಯ ಕುಟುಂಬ, ಇನ್ಮೇಲೆ ಧೈರ್ಯದಿಂದ ಇರ್ತೀರ ತಾನೇ? ಇರ್ತೀರ ಅನ್ನೋ ನಂಬಿಕೆ ಇದೆ. ಧೈರ್ಯವನ್ನು ಕಳ್ಕೊಬೇಡಿ. ನನ್ನ ಜೊತೆಗೆ ನೀವಿದ್ದೀರಾ, ನಿಮ್ಮ ಜೊತೆಗೆ ನಾನಿದ್ದೀನಿ. ನನ್ನ ಪ್ರೀತಿ ಕುಟುಂಬ ಯಾವಾಗಲೂ ಕೂಡ ನಗ್ನಾಗ್ತಾರೆ. ನಮಸ್ಕಾರ.